ಇವತ್ತು ನೀವೇನು ನೋಡ್ತಾ ಇದ್ದೀರಾ, ಇದು ಶಂಕರ್ ನಾಗ್ ಅವ್ರ ಮನೆ.
ಇದೇನಪ್ಪ ಆಶ್ಚರ್ಯ, ಇದು ನಮ್ಮ ಮನೇನಾ? ಹೌದು, ಅದ್ ಯಾರು ನನ್ಗೆ ಅಷ್ಟೊಂದು ಮರವಾದೆ ಕೊಟ್ಟು ಎಲೆ ಎಲ್ಲ ಮುಚ್ಚಿಟ್ಟವ್ರೆ?
ಸೊ ಅವರು ಇಲ್ಲಿ ಬದುಕಿ ಬಾಳದಂಥ ಮನೆಯಲ್ಲಿ ನಾವು ಇವತ್ತಿದ್ದೀವಿ. ನಮ್ಮ ಶಂಕರಣ್ಣವ್ರು ಏನಿದ್ದಾರೆ ಅವ್ರಿಗೆ ಇವರು ಮಾವ ಆಗ್ಬೇಕು ಆ್ಯಕ್ಚುಲಿ. ಅವ್ರ ತಾಯಿಯ ತಾಯಿಯ ಕಸಿನ್ನು.
ಕಸಿನ್.
ಒಂದಷ್ಟು ಪ್ರಶ್ನೆ ಕೇಳ್ತೀನಿ ಸರ್. ಶಂಕರಣ್ಣನ ನಾವು ಯಾರು ನೋಡಿಲ್ಲ ಸರ್. ಸಾಕು, ಬಹುತೇಕ ನೈಂಟೀಸ್ ಕಿಡ್ಸ್ಗೆಲ್ಲ ಭಾಳ ಫೇವ್ರೇಟ್ ಅಂತಂದರೆ ನಮ್ಮ ಶಂಕರಣ್ಣವರು. ನೈಂಟೀಸ್ ಅಷ್ಟೊತ್ತಿಗೆ ಅವ್ರ ಕಾಲವಾಗ್ಬಿಟ್ಟಿದ್ರು. ಅವ್ರು ಹೇಗಿರ್ತಿದ್ರು ಸರ್ ಇಲ್ಲಿ?
ಅವರು ಅಂದರೆ ಎಷ್ಟೇ ದೊಡ್ಡ ಮನುಷ್ಯ ಇದ್ರೂ ಅವರಿಗೆ ಅಂದರೆ ಮನುಷ್ಯನಿಗೆ ಏನು ದೊಡ್ಡಸ್ತನ ಇದಿರುತ್ತೆ, ಅವರು ಆ ಥರ ಅಲ್ಲ, ಅಂದರೆ ಸರಳ ಜೀವಿ.
ಹ್ಞೂ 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 ಹ್ಞೂ
ಇಲ್ಲಿ ಬಂದ್ರೂ ಇಲ್ಲಿ ವಾತಾವರಣಕ್ಕೆ ಯಾವ ಥರ ಇರಬೇಕು ಆ ಥರನೇ ಇರ್ತಿದ್ರು ಅವರು.
ಹ್ಞೂ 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 ಹ್ಞೂ
ನಾನೊಬ್ಬ ದೊಡ್ಡ ಮನುಷ್ಯ ಅದು ಏನೂ ಭಾವನೆ ಇರ್ತಿರಲಿಲ್ಲ.
ಹ್ಞೂ ಹ್ಞೂ
ಮತ್ತು ಅವರು ಬಂದರೆ, ಶಂಕರ್ ನಾಗ್ ಅವರು ಬಂದರೆ ಅಂತಂದರೆ, ಅನಂತ್ ನಾಗ್ ಅವರು ಬಂದ್ರೆ ಅಂತಂದರೆ ಭಾಳ ಜನ ಇಲ್ಲಿ ಅವರು ಅಭಿಮಾನಿಗಳು ಎಲ್ಲ ಕುಮಟಾದಿಂದ, ಕುಮಟಾ ಸುತ್ತಮುತ್ತಲ ಜನ ಬಂದು ಸಿಲ್ಸಿರ್ತೆ ಬರ್ತಿದ್ರು, ಸಿಗಲಿಕ್ಕೆ ಬರ್ತಿದ್ದರು ಅವರು.
ಹ್ಞೂ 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 ಇಲ್ಲೇ ಇದೇ ಮನೆಗೆ ಭೇಟಿಯಾಗಾರ? ಹ್ಞೂ ಹ್ಞೂ
ಆಟೋ ರಾಜ ಫಿಲ್ಮ್ ತೆಗೆದವಾಗ, ತೆಗೆದ ನಂತರ ರಿಲೀಸ್ ಆದಮೇಲೆ ನಾನು ನೋಡಿದ್ದು ಅಂದರೆ ಕಣ್ಣಿಂದ ನೋಡಿದ್ದು.
ಹ್ಞೂ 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 ಹ್ಞೂ
ಅವು ಶಂಕರ್ ನಾಗ್ ಅವರು ಇಲ್ಲಿ ಬಂದವಾಗ ಕುಮಟಾ ಹೊನ್ನಾವರದಲ್ಲಿ ಎಷ್ಟು ಆಟೋಗಳಿದ್ದವು, ಆ ಆಟೋಗಳೆಲ್ಲ ಎಲ್ಲ ಆಟೋಗಳು ಮತ್ತು ಡ್ರೈವರ್ಸ್ ಆಟೋ ತೊಗೊಂಡು, ಆವಾಗ ಲೆಮ್ರಿಟಾ ಆಟೋ ಇತ್ತು, ಲೆಮ್ರಿಟಾ ಕಂಪನಿದು.
ಹ್ಞೂ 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 ಹ್ಞೂ
ಅಲ್ಲಿಂದ ಇಲ್ಲಿ ತನಕ ಕೆಳಗೆ ತನಕ ಸಾಲು ಫುಲ್ಲು ಇದು ಆಟೋಗಳು, ಅಷ್ಟು ಅಭಿಮಾನಿಗಳು ಇದ್ದರು.
ಹ್ಞೂ ಹ್ಞೂ
ಅಂದರೆ ಅವರೊಟ್ಟಿಗೆ ಫೋಟೋ ಎಲ್ಲ ತಗೊಂಡು, ನಾನು ಚಿಕ್ಕವನಿದ್ದೆ ಆವಾಗ, ಬಟ್ ನಾನು ನೋಡಿದ್ದು, ಅವರಿಗೆ ನೋಡಿದ್ದು ಸರಿ ನೆನಪಿದೆ ನನಗೆ.
ಹ್ಞೂ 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 ಸರ್, ಈಗ ಆಯಿತು, ಈ ಪ್ಲೇಸು ಎಲ್ಲಿ ಬರುತ್ತೆ ಸರ್? ಇದು ಸ್ಥಳದ ಹೆಸರು ಹೇಳ್ಬೋದಾ?
ಇದು ಸ್ಥಳ ಅಂದರೆ ಮಲ್ಲಾಪುರ, ಅಂದರೆ ಕುಮ್ ಹೊನ್ನಾವರ ತಾಲೂಕು ಮಲ್ಲಾಪುರ ಗ್ರಾಮ, ಹೊನ್ನಾವರ ತಾಲೂಕು ಮಲ್ಲಾಪುರ ಗ್ರಾಮ.
ಹ್ಞೂ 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 ಹ್ಞೂ
ಕುಮಟಾದಿಂದ ಕ ಸರಿಯಾಗಿ ಎಂಟು ಕಿಲೋಮೀಟರ್ ಆಗುತ್ತೆ ಇಲ್ಲಿಗೆ.
ಹ್ಞೂ ಹ್ಞೂ ಆಯ್ತು, ಈಗ ಜನಗಳೆಲ್ಲ ಇಷ್ಟ ಆಗಿರುತ್ತೆ ಶಂಕರಣ್ಣ. ಶಂಕರಣ್ಣ ಮಾಡಿರೋಂಥ ಯಾವ ಪಾತ್ರ ಅಥವಾ ಯಾವ ಸಿನಿಮಾ ನಿಮಗೆ ತುಂಬ ಇಷ್ಟ?
ನನಗೆ ಅಂದರೆ ಭಾಳ ಇಷ್ಟ ಆಗಿದೆ ಅಂದರೆ ಗೀತಾ ಮತ್ತು ಆಟೋ ರಾಜ, ಅದೆರಡು ಫಿಲ್ಮು ಭಾಳ ಸಾಂಗ್ಸು ಮತ್ತು ಅಲ್ಲಿರುವ ಅದರೊಳಗೆ ಇರುವಂತಹ ಒಂದು ಫಿಲ್ಮಿಂದು ಒಂದು ಏನು ಹೇಳ್ತಾರೆ, ಹಾಂ, ಬಹಳ ಇಷ್ಟ ಆಯಿತು.
ಗೀತಾ. ಹ್ಞೂ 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 ಕಂಟೆಂಟು. ಹಾಂ, ಶಂಕರಣ್ಣ ಇವತ್ತಿಗಿದ್ದಿದ್ರೆ ನವೆಂಬರ್ ಹತ್ತಕ್ಕೆ ಎಪ್ಪತ್ತು ವರ್ಷಗಳಾಗ್ತಾಯಿತ್ತು ಅವ್ರಿಗೆ.
ಹೌದು.
ಸೊ ಹಂಗಾಗಿ ಇವತ್ತು ನೆನೆಸಲೇಬೇಕಾದಂಥ, ಕನ್ನಡಿಗರು ನೆನೆಸಲೇಬೇಕಾದಂಥ ಒಂದು ವ್ಯಕ್ತಿತ್ವ ಅಥವಾ ವ್ಯಕ್ತಿ ಅಂದರೆ ಅದು ಶಂಕರ್ನಾಗು. ಸೊ ಹಂಗಾಗಿ ಇವತ್ತು ನಾವು ಬಂದಿದ್ದೀವಿ, ಇಷ್ಟು ಮಾಹಿತಿ ನಾವು ಕೊಟ್ಟಿದ್ದೀವಿ. ಇಷ್ಟ ಆಗಿದ್ದರೆ ಶಂಕರಣ್ಣವ್ರ ಅಭಿಮಾನಿಗಳು ಯಾವ ಸಿನಿಮಾ ನಿಮ್ಗೆ ಇಷ್ಟ, ಯಾವ ಕ್ಯಾರೆಕ್ಟರ್ ಇಷ್ಟ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಸಾಧ್ಯವಾದರೆ ಒಮ್ಮೆ ಅವ್ರು ಓಡಾಡಿರೋ ಜಾಗದಲ್ಲಿ ಬಂದು ನೀವು ಹೋಗಿ ಅಂತ ಹೇಳ್ತಾ ಇದ್ದೀನಿ. Thank you. ನಮ್ಮ ಶಂಕರಣ್ಣವರು ಇವತ್ತು ನಾವು ಅವ್ರ ಮನೆ ಮುಂದೆ ಇದ್ದೀವಿ. ಇಲ್ಲಿವರೆಗೂ ಶಂಕರಣ್ಣವ್ರ ಸಮಾಧಿ ಎಲ್ಲಿದೆ ಅಂತ ಗೊತ್ತಿಲ್ಲ. ಕನ್ನಡಿಗರು ಅಥವಾ ಶಂಕರಣ್ಣವ್ರ ಅಭಿಮಾನಿಗಳು ಹುಡುಕ್ತಾನೆ ಇರ್ತಾರೆ. ಆದರೆ ಈ ಮೂಲ ನಿವಾಸಿಗಳು ನಮ್ಮ ಪ್ರಶಾಂತ್ ಸರ್ ಏನು ಮಾಡಿದ್ದಾರೆ, ಅವ್ರದ್ದೊಂದು ಪ್ರತಿಷ್ಠಾನ ಮಾಡಿದ್ದಾರೆ. ಅಲ್ಲಿ ಎಲ್ಲಿವರೆಗೂ ಬಂತು, ಏನೆಲ್ಲ ಆಗಿದೆ ಅನ್ನೋದನ್ನು ಈ ಸ್ಥಳಕ್ಕಿಂತ ಬೇರೆ ಸ್ಥಳ ಎಲ್ಲೂ ಸಿಗಲ್ಲ. ಸೊ ಹಂಗಾಗಿ ಮಾತಾಡೋಣ. ಏನಾಗಿದೆ ಸರ್, ಏನು ಮಾಡಬೇಕು ಅಂದ್ಕೊಂಡಿದ್ದಾರೆ ಇವತ್ತು ಶಂಕರಣ್ಣವರು ಏನೋ ಪುತ್ಥಳಿ ವಿಚಾರದಲ್ಲಿ ಏನು ಮಾಡಬೇಕು?
ಸರ್, ಹೇಗಾಗಿದೆ ಅಂದರೆ ನಾವು ಜೀವಂತವಾಗಿ ಶಂಕರಣ್ಣವರ ನೋಡಿಲ್ಲ, ಆದರೆ ಅವರ ಅಭಿಮಾನ ಉಂಟಲ್ಲ, ಅವರ ಅಭಿಮಾನಿಗಳ ಬಳಗವನ್ನೆಲ್ಲ ನೋಡಿ ಅವ್ರದ್ದೊಂದು ಪ್ರತಿಮೆಯನ್ನು ನಮ್ಮ ತಾಲೂಕಲ್ಲಿ ಮಾಡಬೇಕು ಅನ್ನೋದು ನಮ್ಮ ಆಲೋಚನೆ.
ಹ್ಞೂ ಹೌದು. ಹ್ಞೂ
ಅವ್ರು ಹುಟ್ಟಿ ಬೆಳೆದಿದ್ದು ಹೌದು, ಹೊನ್ನಾವರದಲ್ಲಿ ಹುಟ್ಟಿ ಬೆಳೆದಿದ್ದಲ್ಲ.
ಹೊನ್ನಾವರದಲ್ಲಿ. ಹಾಂ
ಹಾಗಾಗಿ ಒಂದು ಮೂರು ವರ್ಷದ ಹಿಂದೆ ನಾನು ನಮ್ಮ ಆರ್ಟಿಸ್ಟ್ ವಿಶ್ವ ಎಲ್ಲ ಸೇರಿ ಟ್ರಸ್ಟ್ ಮಾಡಿದ್ವಿ.
ಹಾಂ
ನಮ್ಮ ಸಿರ್ಸಿಯಲ್ಲಿ ನಮಗೆ ಸ್ವಲ್ಪ ಹೆಲ್ಪ್ ಮಾಡಿದ್ರು, ಟ್ರಸ್ಟ್ ಮಾಡಿದ್ವಿ.
ಓಕೆ.
ಟ್ರಸ್ಟ್ ಮಾಡಿ ಇನ್ನೇನು ಶಂಕರ್ನಾಗ್ನ ಪ್ರತಿಮೆಯನ್ನು ನಾವು ಹೊನ್ನಾವರದಲ್ಲಿ ಸರ್ಕಲ್ ಮಾಡಬೇಕಂತ ಹೊರಟಿವಿ. ಅಲ್ಲಿ ನಮಗೆ ಎನ್ ಎಚ್ ಇಂದ ಸ್ವಲ್ಪ ಸಮಸ್ಯೆ ಆಯಿತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಲ್ಲೇ ಸ್ಥಳೀಯರನ್ನ ಒಟ್ಟಿಗೆ ಸೇರಿಕೊಂಡ್ರು, ನಾವು ಹೆಲ್ಪ್ ಮಾಡ್ತೀವಿ ಅಂತ.
ಹ್ಞೂ ಹ್ಞೂ
ಅದರಲ್ಲಿ ಮತ್ತೆ ಸರ್ ಡಿವೈಡ್ ಆಯಿತು ಟೀಮ್, ನಾವು ಬೇರೆಯವರ ಪ್ರತಿಮೆ ಮಾಡಬೇಕು, ಈ ಥರ ಟೀಮ್ಗಳು ಉಟ್ಕೊಂಡು.
ಹ್ಞೂ ಹ್ಞೂ
ಹಾಗಾಗಿ ಇವತ್ತು ಕೂಡ ಶಂಕರ್ನಾಗ್ನ ಪ್ರತಿಮೆಯನ್ನು ಮಾಡಬೇಕು ಅನ್ನೋದು ಸಂಘರ್ಷದಲ್ಲೇ ಇದೆ ಸರ್.
ಓಕೆ.
ನಮಗೆ ಏನಾಗ್ಬಿಟ್ಟಿದೆ, ಶಂಕರ್ನಾಗ್ನ ಒಂದು ವೃತ್ತವಂತ ಆಗಬೇಕು ಹೊನ್ನಾವರದಲ್ಲಿ.
ಹ್ಞೂ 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 ಹ್ಞೂ
ಯಾಕಂದರೆ ಶಂಕರ್ನ ಹುಟ್ಟೂರು ಯಾವುದು? ಹೊನ್ನಾವರ ತಾಲೂಕು.
ಹೌದೌದು.
ಹೊನ್ನಾವರ ತಾಲೂಕು ಮಲ್ಲಾಪುರ.
ಆಮೇಲೆ ಅಲ್ಲೇ ಬಾ ಯಾವುದು ಗೌರ್ ಇದು ಇಂಗ್ಲೀಷ್ ಸ್ಕೂಲಲ್ಲಿ ಕಲ್ತಿದ್ರು ಅನ್ನೋದು ಕೂಡ ಇದೆ.
ಹಾಂ, ನ್ಯೂ ಇಂಗ್ಲೀಷ್ ಸ್ಕೂಲಲ್ಲಿ ಕಲ್ತಿದ್ದಾರೆ ಸರ್, ಅಲ್ಲೇ ಸ್ಕೂಲ್ ಇದೆ ಸರ್.
ಓಕೆ ಓಕೆ. ಹಾಂ.
ಆದರೆ ಈಗ ನೋಡಿ, ಶಂಕರ್ನಾಗನ ಅಭಿಮಾನಿಗಳು ಬೇಕಾದಷ್ಟು ಜನ ಇದ್ದಾರೆ, ಆದರೆ ಅವ್ರ ಹುಟ್ಟೂರು ಯಾವುದೊಂದು ಯಾರಿಗೂ ಗೊತ್ತಿಲ್ಲ, ಹೊನ್ನಾವರ ಎಲ್ಲಿ ಗೊತ್ತಿಲ್ಲ ಸರ್.
ಹೌದೌದು. ಹಾಂ ಹಾಂ. ಓಕೆ.
ಅದಕ್ಕಾಗಿ ಪ್ರವಾಸಿಗರಾಗಲಿ ಬಂದವರಿಗಾಗಲಿ ನೋಡಿದ ತಕ್ಷಣ ಶಂಕರ್ನಾಗ್ ಇದು ಊರು ಅನ್ನುವಂಥ ಒಂದು ಪ್ರತಿಮೆ ಕಾಣಬೇಕಂತ ಹೊರಟಿದ್ವು.
ಹ್ಞೂ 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 ಈಗ ಅದು ಇನಿಷಿಯೇಟ್ ಮಾಡ್ತಿದ್ದೀರಾ?
ಹಾಂ, ಈಗೆಲ್ಲ ಪ್ಲ್ಯಾನ್ ರೆಡಿ ಆಗ್ತಾ ಇದೆ.
ಹ್ಞೂ
ಇದಕ್ಕೆ ನಮಗೆ ಅಭಿಮಾನಿಗಳ ಬೆಂಬಲ ನೂರಕ್ಕೆ ನೂರು ಬೇಕೇ ಬೇಕು.
ಹ್ಞೂ ಹ್ಞೂ ಹ್ಞೂ
ಇದ್ರ ಸಂಬಂಧಪಟ್ಟಂತಾಗೆ ಶಂಕರ್ನಾಗನವರ ಪತ್ನಿಯವರ ಹತ್ರ ಕೂಡ ಮಾತಾಡಿದ್ದೀವಿ.
ಹ್ಞೂ
ಹಾಂ, ಅವರು ನೀವು ಮಾಡಿ ನಮ್ಮದು ಬೆಂಬಲ ಇದೆ ಅಂತ ಹೇಳಿದ್ದಾರೆ.
ಹ್ಞೂ
ಆಮೇಲೆ ಸ್ಥಳೀಯರು ಕೂಡ ಬೆಂಬಲ ಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡುವ ಸರ್, ನೆಕ್ಸ್ಟು ಇಯರ್ ಇದೇ ಶಂಕರ್ನ ಹುಟ್ಟಹಬ್ಬ ದಿನ ನಾವು ನೀವು ಸೇರಿ ಅಲ್ಲೇ ನಿಂತು ಮಾತಾಡುವ ಖಂಡಿತ.
ಹ್ಞೂ ಹುಟ್ಟುಹಬ್ಬದೊಳಗಡೆ ಹ್ಞೂ ಹಂಗಂತೀರಾ?
ಯಾಕಂದ್ರೆ ಅಭಿಮಾನಿಗಳು ನಮ್ಮೊಟ್ಟಿಗಿದ್ದಾರಲ್ಲ, ಯಾಕೆ
ಆಗಲಿ ಸರ್. ಸರ್, ಅದಕ್ಕೆ ನಾನು ಯಾಕೆ ಹೇಳ್ತೀನಿ ಅಂದರೆ, ಶಂಕರಣ್ಣ ಮೂವತ್ತು ವರ್ಷ ಆದ್ರ ನಂತರ ಇವತ್ತು ಕೂಡ ಸಾವಿರಾರು ಜನಸಂಖ್ಯೆಯಲ್ಲಿ ಅನ್ನದಾನ ಮಾಡ್ತಾರೆ, ರಕ್ತದಾನ ಮಾಡ್ತಾರೆ.
ಜೀವಂತವಾಗಿದ್ದಾರೆ ಅವರು.
ಹಾಂ, ಅವರು ಮಾಡೋ ಕೆಲಸಗಳ ಮುಖಾಂತರ ಜೀವಂತವಾಗಿದ್ದಾರೆ.
ಹೌದು ಸರ್.
ಸೊ ಹಂಗಾಗಿ ಪುತ್ಥಳಿ ಮಾಡೋದಕ್ಕೆ ನಿಮಗೆ ಒಂದ್ಸರಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಖಂಡಿತ. ಆದರೆ.